ನಮಸ್ಕಾರ ಸ್ನೇಹಿತರೆ, ಎಲ್ಲರಿಗೂ ಗೌರಿ ಗಣೇಶ ಹಬ್ಬದ ಶುಭಾಶಯಗಳು. ಇವತ್ತು ಬೆಳಿಗ್ಗೆ 5 ಗಂಟೆಗೆ ಸ್ನಾನ ಎಲ್ಲ ಮುಗಿಸ್ಕೊಂಬಿಟ್ಟು ಅಡುಗೆಗೆ ತರಕಾರಿ ಎಲ್ಲ ಕಟ್ ಮಾಡ್ತಾಯಿದ್ದೀನಿ. ಬೇಗ ಬೇಗ ಅಡುಗೆ ಮುಗಿಸ್ಕೊಂಬಿಟ್ಟು ಆನಂತರ ಒಂದು ರೌಂಡ್ ಅಡುಗೆ ಮನೆಯೆಲ್ಲ ಕ್ಲೀನ್ ಮಾಡಿ ನಂತರ ಪಂಚಕಜ್ಜಾಯ, ಚಕ್ಲಿ, ಮೋದಕ, ಕರ್ಜಿಕಾಯಿ ಎಲ್ಲ ಮಾಡೋದಿದೆ ಅಂಥೇಳಿ. ಇವತ್ತು ಬೆಳಿಗ್ಗೆ 6 ಗಂಟೆಗೆ ಕೆಳಗಡೆ ತೊಳೆಯೋಕೆ ಹೋದ್ರೂ ಅಷ್ಟು ಬೇಗ ಎಲ್ಲ ಹೂವನ್ನ ಕಿತ್ಕೊಂಡು ಹೋಗ್ತಾಯಿದ್ರು. ನನಗೆ ಎಷ್ಟು ಹೂವು ಸಿಕ್ಕಿದೆ ಇವತ್ತು ಪೂಜೆಗೆ. ಹೊರಗಡೆಯಿಂದ ಕೂಡ ಹೂವು ತಗೊಳ್ತೀವಿ. ಮನೆಯಲ್ಲಿ ಇವತ್ತು ತುಂಬಾ ಹೂವಾಗಿತ್ತು. ನಿನ್ನೆ ನೋಡಿದಾಗಲೇ ತುಂಬ ಮೊಗ್ಗು ಬಿಟ್ಟಿದೆ, ಜಾಸ್ತಿ ಹೂವು ಆಗುತ್ತೆ ಅಂದ್ಕೊಳ್ತಾ ಇದ್ದೆ. ಬೆಳಗ್ಗೆನೇ ಹೂವನ್ನೆಲ್ಲ ಕಿತ್ಕೊಂಡು ಹೋಗ್ತಾಯಿದ್ರು. ನಾನು ಬಂದಮೇಲೆ ಹಾಗೂ ಒಂದಿಬ್ಬರ ಹತ್ರ ಹೇಳಿದೆ, ಹೂವೆಲ್ಲ ಕೀಳಬೇಡಿ, ನಮಗೂ ಪೂಜೆಗೆ ಬೇಕು ಅಂತೇಳಿ. ಮೊದಲಿನ ದಿನನೇ ಗಿಡ ನೋಡಿಬಿಟ್ಟು ಇವತ್ತು ತುಂಬ ಮೊಗ್ಗಾಗಿದೆ, ನಾಳೆ ಗಣೇಶ ಹಬ್ಬಕ್ಕೆ ಬೇಕಾದಷ್ಟು ಹೂ ಸಿಗತ್ತೆ ಅಂತೇಳಿ ತುಂಬ ಆಸೆಯಿಂದ ಇದ್ದೆ. ಬೆಳಗ್ಗೆ ನೋಡಿದ್ರೆ ಸ್ವಲ್ಪ ಸಿಕ್ತು, ಪರವಾಗಿಲ್ಲ, ಅವ್ರ ಮನೆ ಗಣೇಶನ ಪೂಜೆಗೂ ಕೂಡ ಬಳಸ್ಕೋತಾರೆ ಬಿಡಿ, ಅದಕ್ಕೇನಲ್ಲ. ಆದರೆ ನಾವು ಬೆಳೆಸಿದವರಿಗೆ ಸ್ವಲ್ಪನೂ ಹೂ ಸಿಕ್ಕಿಲ್ಲ ಅಂತಂದ್ಬಿಟ್ರಂತೂ ತುಂಬ ಬೇಜಾರಾಗುತ್ತೆ. ಅದಕ್ಕೆ ಬೆಳಗ್ಗೆ ಬೇಗನೆ ನಾನು ಹೂ ಕೊಯ್ಯೋದಕ್ಕೆ ಹೋಗ್ಬಿಟ್ಟಿದ್ದೆ. 6 ಗಂಟೆಗೆ ಹೂ ಕೊಯ್ದು ಬಿಡೋಣ ಅಂತೇಳಿ ಕೆಳಗಡೆ ಎಲ್ಲ ಕ್ಲೀನಾಗಿ ತೊಳೆದು ಹೂವೆಲ್ಲ ಕೊಯ್ಕೊಂಡು ಬಂದು ಅದಾದ ನಂತರ ತಿಂಡಿಗೆ ರೆಡಿ ಮಾಡಿಬಿಟ್ಟು ತಿಂಡಿ ತಿಂದು ಮುಂದಿನ ಕೆಲಸ ಮಾಡೋಣ ಅಂತೇಳಿ ಹೇಗಾದರೂ ತರಕಾರಿ ಎಲ್ಲ ಹೆಚ್ಚಿ ಕುಕ್ಕರ್ ಇಟ್ಟು ಕೆಲವೊಂದಿಷ್ಟು ಅಡುಗೆಗಳೆಲ್ಲ ಮುಗಿಸ್ಕೊಂಡಿದ್ದೆ. ತಿಂಡಿಗೆ ಇವತ್ತು ಅವಲಕ್ಕಿ ಬಾತ್ ಮಾಡೋಣ ಅಂತ ಅಂದ್ಕೊಂಡಿದ್ದೆ. ಹೂವಿನ ಗಿಡಗಳ ಜೊತೆಗೆ ಗರಿಕೆ ಕೂಡ ಬೆಳೆಸ್ಕೊಂಡಿದ್ದೀನಿ. ಅದಕ್ಕೆ ತಂಪು ಜಾಗ ಬೇಕಾಗತ್ತಲ್ವ, ಅದಕ್ಕೆ ದಾಸವಾಳ ಗಿಡದ ಕೆಳಗಡೆ ಎಲ್ಲ ಹಾಕ್ಬಿಟ್ಟಿದ್ದೀನಿ. ತುಂಬ ಚೆನ್ನಾಗಿ ಬಂದಿದೆ ನೋಡಿ. ಪಾಪ ಇಲ್ಲಿ ಸೋಫಾ ಮೇಲೆ ಬಂದು ಕಾಲನ್ನೇ ದಿಮ್ ಮಾಡ್ಕೊಂಡು ಮಲ್ಕೊಂಡಿದೆ. ಮುಂದ್ಗಡೆ ಕಾಲನ್ನ ತಲೆ ಕೆಳಗಡೆ ಇಟ್ಕೊಂಡು ದಿಮ್ ಥರ ಇಟ್ಕೊಂಡು ಮಲ್ಕೊಂಡಿದೆ. ಎಷ್ಟು ಕ್ಯೂಟಾಗಿ ಕಾಣಿಸ್ತಾ ಇದೆ ನೋಡೋಕ್ಕೆ. ಹಾಗಲಕಾಯಿ ಹಸಿ ಮಾಡೋದಕ್ಕೆ ಅಂತೇಳಿ ಇಲ್ಲಿ ಹಾಗಲಕಾಯಿನ ಹುರ್ಕೊಳ್ತಾ ಇದ್ದೀನಿ. ಮೊದಲು ಒಗ್ಗರಣೆಗೆ ಉದ್ದಿನಬೇಳೆ, ಸಾಸಿವೆ ಕಾಳು, ಇಂಗು, ಕರಿಬೇವು ಮತ್ತು ಸಂಡಿಗೆ ಮೆಣಸನ್ನ ಹಾಕ್ಕೊಂಡಿದ್ದೀನಿ. ಸಂಡಿಗೆ ಮೆಣಸು ಒಳ್ಳೆ ಪರಿಮಳ ಬರುತ್ತೆ. ಸಂಡಿಗೆ ಮೆಣಸಿಲ್ಲ ಅಂದರೆ ಹಸಿ ಮೆಣಸಿನ್ಕಾಯಿ ಕೂಡ ಹಾಕ್ಕೋಬೋದು, ಇಲ್ಲ ಒಣಮೆಣಸಿನ್ಕಾಯಿ ಕೂಡ ಹಾಕ್ಕೋಬೋದು. ನಾನಿಲ್ಲಿ 2ರಿಂದ 3 ಸಂಡಿಗೆ ಮೆಣಸನ್ನ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ಆಮೇಲೆ ಚೆನ್ನಾಗಿ ನುರ್ಕೊಂಬಿಡಬೇಕು, ಸಖತ್ತಾಗಿರುತ್ತೆ. ನಂತರ ಕಾಯಿ ರುಬ್ಬಾಕ್ಬಿಟ್ಟು ಇದಕ್ಕೆ ಮೊಸರು ಸೇರಿಸ್ಬಿಟ್ರೆ ಹಾಗಲಕಾಯಿ ಹಸಿ ರೆಡಿ ಆಗಿಬಿಡುತ್ತೆ. ಆಗಲೇ ಒಗ್ಗರಣೆ ಕೂಡ ಹಾಕ್ಕೊಂಡಿದ್ದೀವಲ್ಲ, ಮತ್ತು ಅದಕ್ಕೆ ಒಗ್ಗರಣೆ ಹಾಕೋದೇನು ಬೇಕಾಗಲ್ಲ. ಇದನ್ನ ಸ್ವಲ್ಪ ಚೆನ್ನಾಗಿ ಹುರ್ಕೊಂಬಿಡ್ತೀನಿ. ಹಾಗಲಕಾಯಿನ ಚಿಕ್ಕದಾಗಿ ಕಟ್ ಮಾಡಿಬಿಟ್ಟು ಅದಕ್ಕೆ ಉಪ್ಪು ಹಾಕಿ ಇಟ್ಕೊಂಡಿದ್ದೆ. ಆನಂತರ ಚೆನ್ನಾಗಿ ಹಿಂಡಿ ರಸ ತೆಗೆದುಬಿಟ್ಟು ಒಗ್ಗರಣೆಗೆ ಹಾಗಲಕಾಯಿನ ಹಾಕ್ಕೊಂಡು ಈ ರೀತಿ ಹುರ್ಕೊಂಡಿದ್ದೀನಿ. ಸ್ವಲ್ಪನೂ ಕಹಿ ಅನ್ನೋದೇ ಇರಲ್ಲ. ಹಾಗಲಕಾಯಿ ತಿಂದಿದ್ದವರು ಕೂಡ ಈ ರೀತಿಯಾಗಿ ಮಾಡಿದ್ರೆ ಆರಾಮಾಗಿ ತಿಂತಾರೆ, ಅನ್ನ ಜೊತೆಗೆ ಚೆನ್ನಾಗಿರುತ್ತೆ.
ಅಮ್ಮ ಎಂತ ಮಾಡ್ತಿದ್ದೆ?
ಈಗ ಕಡಲೆಬೇಳೆ ಪಂಚಕಜ್ಜಾಯ ಮಾಡ್ತಾರೆ. ಕಡಲೆ ಕಾಳಾದರೆ ಹುರಿದು ಮಿಕ್ಸರಲ್ಲಿ ಪೌಡ್ರ್ ಮಾಡೋದು ಕಷ್ಟ, ಅದಕ್ಕೆ ಬೇಳೆಯಿಂದನೇ ಮಾಡುವ ಹೇಳಿ.
ಅಡುಗೆ ಎಲ್ಲ ಮುಗಿತು ನಂದು. ಅಡುಗೆ ಎಲ್ಲ ಮುಗಿಸ್ಕೊಂಡು ಈಗ ನೈವೇದ್ಯದ್ದೆಲ್ಲ ತಯಾರಿಗಳು. ಅಡುಗೆ ಎಲ್ಲ ಮಾಡಿಟ್ಟು ಪಾತ್ರೆ ಎಲ್ಲ ತೊಳೆದು ಒಂದು ರೌಂಡ್ ಎಲ್ಲ ಕ್ಲೀನಿಂಗ್ ಮುಗಿತು. ಕಡಲೆಬೇಳೆನ ಕೆಂಪು ಕೊರ್ಕಳ ಈಗ ಪಂಚಕಜ್ಜಕ್ಕೆ. ಎಂತೆಂತ ಅಡುಗೆ ಮಾಡಿದ್ ನೋಡ್ಕೊ ಬರ್ತಂದೆ, ಅಕ್ಕನ ತೋರಿಸ್ತಂದೆ. ಬೆಳಿಗ್ಗೆಯಿಂದ ಅಡುಗೆ ಮುಗಿಸ್ ನೋಡಿ ಎಷ್ಟು ಪಾತ್ರೆ ತೊಳೆದೇಳಿ. ಇನ್ನು ಪೂರ್ಣ ಅಡುಗೆ ಆಯ್ತಿಲ್ಲ, ಎಲ್ಲ ಅರ್ಧಂಬರ್ಧ ಅರ್ಧಂಬರ್ಧ ಆಯ್ತು. ಡೈನಿಂಗ್ ಟೇಬಲ್ ಮೇಲೆ ಇದ್ದಷ್ಟು ಮಾತ್ರ ಆಯ್ತು.
First is this.
ಹಾಲಂತ ತೆಗಿತಿದ್ವಿ.
ಆಮೇಲೆ ಇದು.
ಹಾಗಲಕಾಯಿ ಹಸಿನಾ?
ಹಾಗಲಕಾಯಿ ಹಸಿ.
And then this ಮೊಸರು. ರವೆ.
ಕ್ಯಾಬೇಜ್ ಪಲ್ಯ, ಹಾಗಲಕಾಯಿ ಹಸಿ, ಸಾಂಬಾರು, ಕೋಣ ಏನೋ ಹೋಗಿಲ್ಲ, ಅದಷ್ಟೇ ಆಯ್ತು. ಕಲರ್ ಎಲ್ಲ ಚೇಂಜ್ ಆಯ್ತು. ಕಡಲೆಬೇಳೆ ಹುರ್ಕೊಂಡು ಸಾಕು. ಈಗ ಇದನ್ನ ಎತ್ತಿಟ್ಕತ್ತೆ ಪಂಚಕಜ್ಜಾಯಕ್ಕೆ. ಇದಕ್ಕೆ ಕರೆಕ್ಟ್ ಇಷ್ಟೇ ಪ್ರಮಾಣದಲ್ಲಿ ಸಕ್ಕರೆ ಕೂಡ ಆಯ್ಕೊಳ್ಳ. ಇದು ತಣದ ಮೇಲೆ ಪೌಡ್ರ್. ಇವಾಗ ಕಡಲೆಬೇಳೆ ಆರ್ತಾ ಇದೆ. ಸಕ್ಕರೆ ಕೂಡ ಪೌಡ್ರ್ ಮಾಡ್ಕೋಬೇಕು, ಕಡಲೆಬೇಳೆ ಕೂಡ ಪೌಡ್ರ್ ಮಾಡ್ಕೋಬೇಕು ಪಂಚಕಜ್ಜಾಯಕ್ಕೆ. ನಾನೀಗ ಕಡಲೆಬೇಳೆನ ಮೊದಲು ಪೌಡ್ರ್ ಮಾಡ್ಕೊಳ್ತೀನಿ. ಕಡಲೆಬೇಳೆನ ಪುಡಿ ಮಾಡ್ಕೊಂಡಿದ್ದಾಯಿತು. ಇವಾಗ ಸಕ್ಕರೆ ಕೂಡ ಪುಡಿ ಮಾಡ್ಕೊಳ್ತೀನಿ. ಕಡಲೆಬೇಳೆ ನೋಡಿ ಇಷ್ಟು ನುಣ್ಣಗೆ ಮಾಡ್ಕೋಬೇಕು ಅದನ್ನು. ಕಡಲೆಬೇಳೆ ಎಲ್ಲ ಪೌಡ್ರ್ ಮಾಡ್ಕೊಂಡಿದ್ದಾಯಿತು. ಈಗ ಅದೇ ಪ್ರಮಾಣದಲ್ಲಿ ಸಕ್ಕರೆ ಕೂಡ ತಗೊಂಡು ಪೌಡ್ರ್ ಮಾಡ್ಕೊಳ್ತೀನಿ. ಅದೇ ಲೋಟದಲ್ಲಿ ಒಂದು ಲೋಟದಷ್ಟು ಸಕ್ಕರೆಯನ್ನು ತಗೊಳ್ತಾ ಇದ್ದೀನಿ. ಈ ಚಿಕ್ಕ ಲೋಟದಲ್ಲಿ ಒಂದು ಲೋಟದಷ್ಟು ತಗೊಳ್ತಾ ಇದ್ದೀನಿ. ಇದಕ್ಕೆ ಏಲಕ್ಕಿ ಕೂಡ ಸಕ್ಕರೆ ನುಣ್ಣಗೆ ಮಾಡ್ಕೊಳ್ಳುವಾಗಲೇ ಏಲಕ್ಕಿ ಕೂಡ ಸೇರಿಸ್ಕೊಳ್ತೀನಿ. ನಾನಿಲ್ಲಿ 2 ಏಲಕ್ಕಿಯನ್ನು ಹಾಕ್ಕೊಳ್ತಾ ಇದ್ದೀನಿ. ಒಳ್ಳೆ ಘಮ ಕೊಡ್ತಾ ಇರುತ್ತೆ ಪಂಚಕಜ್ಜಾಯಕ್ಕೆ. ಅದಕ್ಕೋಸ್ಕರ ಕಡಲೆಬೇಳೆ ಕೂಡ ಪರಿಮಳ ಬರ್ತಾ ಇರುತ್ತೆ. ಅದ್ರೊಳಗೂ ಕಡಲೆಕಾಳಿಂದ ಮಾಡಿದ್ರೆ ಇನ್ನೂ ಚೆನ್ನಾಗಿರುತ್ತೆ. ಆದರೆ ಕಡಲೆಕಾಳಲ್ಲಿ ಮಿಕ್ಸಿಯಲ್ಲಿ ಪೌಡ್ರ್ ಮಾಡ್ಕೊಳ್ಳೋದು ಕಷ್ಟ ಅದು. 2 ಏಲಕ್ಕಿ ಕೂಡ ಸೇರಿಸ್ಕೊಂಡಿದ್ದೀನಿ ಸಕ್ಕರೆ ಜೊತೆಯಲ್ಲಿ. ಪೌಡ್ರ್ ಮಾಡ್ಕೊಳ್ತೀನಿ ಈಗ. ಈಗ ಸಕ್ಕರೆ ಪೌಡ್ರ್ ಕೂಡ ಇದಕ್ಕೆ ಸೇರಿಸ್ಕೊಳ್ಳೋಣ. ಹಾಗೆ ಕೊಬ್ಬರಿ ಪೌಡ್ರ್ ಕೂಡ ಸೇರಿಸ್ಕೋಬೇಕು ಇದಕ್ಕೆ. ಕೊಬ್ಬರಿ ಇಲ್ಲ ಅಂದರೆ ಕಾಯಿನ, ಹಸಿ ಕಾಯಿ ತುರಿನ ಹುರ್ಕೊಂಡ್ಬಿಟ್ಟು ಪೌಡ್ರ್ ಮಾಡ್ರು ಆಗುತ್ತೆ. ಇಲ್ಲ ಕೊಬ್ಬರಿ ಪೌಡ್ರ್ ಹಾಕಿದ್ರೆ ಜಾಸ್ತಿ ದಿವಸ ಇರುತ್ತೆ.
ಇವಾಗ ಬಿಳೆ ಎಳ್ಳು ಹಾಕ್ಕೊಳ್ತಾ ಇದ್ದೀನಿ. ಸ್ವಲ್ಪ ಬಿಳೆ ಎಳ್ಳು ಕೂಡ ಹುರಿದು ಪೌಡ್ರ್ ಮಾಡಿ ಸೇರಿಸ್ಬೇಕು ಅದಕ್ಕೆ, ಪಂಚಕಜ್ಜಾಯಕ್ಕೆ. ಬಿಳೆ ಎಳ್ಳು ಕೂಡ ಸ್ವಲ್ಪ ಹುರ್ಕೊಳ್ಳೋಣ, ಚಟಪಟ ಅಂತ ಸಿಡಿಯೋವರೆಗೆ ಹುರ್ಕೊ. ಬಿಳೆ ಎಳ್ಳು ಕೂಡ ಚೆನ್ನಾಗಿ ಹುರ್ಕೋಬೇಕು. ಬಿಳೆ ಎಳ್ಳು ಕೂಡ ಚೆನ್ನಾಗಿ ಹುರ್ಕೊಂಡ್ಬಿಟ್ಟು ಚಟಪಟ ಅಂತ ಸಿಡಿಯೋವರೆಗೆ ಹುರ್ಕೊಂಡು ಇದನ್ನು ಕೂಡ ಪೌಡ್ರ್ ಮಾಡಿ ಸೇರಿಸ್ಕೋಬೇಕು. ಎಳ್ಳು ಪೌಡ್ರ್ ಮಾಡಿದ್ದು ಕೂಡ ಸೇರಿಸ್ಕೊಳ್ಳೋಣ. ಇವಾಗ ಕೊಬ್ಬರಿ ಪೌಡ್ರ್ ಕೂಡ ಸೇರಿಸ್ಕೊಳ್ಳೋಣ. ಈಗ ಎಲ್ಲವನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಬಿಟ್ಟು ತುಪ್ಪ ಕೂಡ ಸೇರಿಸ್ಕೊಂಡಿದ್ದೀನಿ. ಇನ್ನೊಮ್ಮೆ ಎಲ್ಲವನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಇವಾಗ ಪಂಚಕಜ್ಜಾಯ ನೈವೇದ್ಯಕ್ಕೆ ರೆಡಿಯಾಗಿದೆ. ಇವಾಗ ಎಳ್ಳುಂಡೆ ಮಾಡೋದಕ್ಕೆ ಎಳ್ಳನ್ನು ಹುರ್ಕೊಳ್ಳೋದಕ್ಕೆ ಕಡಾಯಿಗೆ ಹಾಕ್ಕೊಳ್ತಾ ಇದ್ದೀನಿ. ಚೆನ್ನಾಗಿ ಹುರ್ಕೋಬೇಕು ಚಟಪಟ ಅಂತ ಸಿಡಿಯೋವರೆಗೆ. ಆನಂತರ ಇದಕ್ಕೆ ಶೇಂಗಾ ಕೂಡ ಹುರಿದು ಪೌಡ್ರ್ ಮಾಡಿ ಹಾಕ್ಕೋಬೇಕು. ಸಖತ್ತಾಗಿರುತ್ತೆ ಎಳ್ಳುಂಡೆ. ಈಗ ಎಲ್ಲ ಉಂಡೆಗಳಿಗೂ ಕೂಡ ಒಂದೇ ಪಾಕ ರೆಡಿ ಮಾಡ್ಕೊಳ್ತಾ ಇದ್ದೀನಿ ನಾನು. ಇಲ್ಲಿ ಹುರಿಯಕ್ಕಿ ಉಂಡೆ, ಪುಟಾಣಿ ಉಂಡೆ, ಕಡಲೆ ಉಂಡೆ, ನಂತರ ಎಳ್ಳುಂಡೆ, ಕುಚ್ಚಲಕ್ಕಿ ಉಂಡೆ, ಹೊದ್ಲುಂಡೆ, ಹೀಗೆ ಬೇರೆ ಬೇರೆ ಥರ ಉಂಡೆಗಳನ್ನು ಮಾಡ್ತಾಯಿದ್ದೀನಿ. ಎಲ್ಲದಕ್ಕೂ ಕೂಡ ಒಂದೇ ಪಾಕ. ಇಲ್ಲಿ ಕಾಯಿ ಬೆಲ್ಲ ಹಾಕಿ ಪಾಕ ಮಾಡ್ಕೊಳ್ಳುವಂಥದ್ದು. ಉದ್ದಿನ ಬೇಳೆನ ಚೆನ್ನಾಗಿ ಹುರ್ಕೊಂಬಿಟ್ಟು ಆರಿದ ಮೇಲೆ ಇದನ್ನ ಪೌಡ್ರ್ ಮಾಡ್ಕೋಬೇಕು. ಇವಾಗ ಉದ್ದಿನ ಉಂಡೆ ಮಾಡೋದಕ್ಕೆ ಇದನ್ನು ಪುಡಿ ಮಾಡ್ಕೊಳ್ತೀನಿ. ಉದ್ದಿನ ಬೇಳೆ ಹುರ್ಕೊಂಡಿದ್ದು ಆರಿದೆ. ಇವಾಗ ಉದ್ದಿನ ಬೇಳೆ ಪೌಡ್ರ್ ಮಾಡ್ಕೊಂಡಿದ್ದಾಗಿದೆ. ಇವಾಗ ಈ ಪುಟಾಣಿ ಕೂಡ ಪೌಡ್ರ್ ಮಾಡ್ಕೊಳ್ತೀನಿ. ಇದಕ್ಕೆ ಹುರಿಗಡಲೆ ಅಂತ ಕೂಡ ಹೇಳ್ತಾರೆ. ಇದನ್ನು ಕೂಡ ನುಣ್ಣಗೆ ಪುಡಿ ಮಾಡ್ಕೊಳ್ತೀನಿ. ಇದರದ್ದು ಕೂಡ ಉಂಡೆ ಮಾಡೋದಕ್ಕೆ ಅಂತ ಹೇಳಿ ಆಲ್ರೆಡಿ ಉದ್ದಿಂದು ಪುಡಿ ಮಾಡ್ಕೊಂಡಿದ್ದಾಗಿದೆ. ಇದು ಹುರಿಯಕ್ಕಿ ಉಂಡೆ ಮಾಡೋದಕ್ಕೆ, ಕುಚ್ಚಲಕ್ಕಿ ಉಂಡೆ, ಎಲ್ಲ ಸ್ವಲ್ಪ ಸ್ವಲ್ಪ ಉಂಡೆ. ಎಲ್ಲ ಉಂಡೆಗಳಿಗೂ ಅದು ಒಂದೇ ಪಾಕ. ಅದು ಕಾಯಿ ಬೆಲ್ಲ ಮತ್ತು ಏಲಕ್ಕಿ, ಚೂರು ಜಾಯಿಕಾಯಿ ಹಾಕ್ಕೊಂಡಿದ್ದು. ಇದು ಹುರಿಯಕ್ಕಿ ಉಂಡೆ ಮಾಡೋದಕ್ಕೆ, ಆನಂತರ ಎಳ್ಳು ಶೇಂಗಾ ಉಂಡೆ ಮಾಡೋದಕ್ಕೆ, ಉದ್ದಿನ ಉಂಡೆ ಮಾಡೋದಕ್ಕೆ, ಕಡಲೆಬೇಳೆ ಉಂಡೆ ಮಾಡೋದಕ್ಕೆ, ಹಾಗೆ ಪುಟಾಣಿ ಉಂಡೆ, ಹೀಗೆ ಬೇರೆ ಬೇರೆ ಉಂಡೆ ಮಾಡೋದಕ್ಕೆ ಎಲ್ಲ ಪುಡಿ ಮಾಡಿ ಒಂದೇ ಪಾಕ ಹಾಕಿ ರೆಡಿ ಮಾಡ್ಕೊಳ್ಳುವಂಥದ್ದು. ಹಾಗೆ ಇನ್ನೊಂದು ಕಡೆ ಮೊಗೆಕಾಯಿ ಕಡುಬಿ ಕೂಡ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ನಂತರ ಚಕ್ಲಿ ಕೂಡ ಮಾಡಬೇಕು, ಅದನ್ನು ಕೂಡ ರೆಡಿ ಮಾಡ್ಕೋಬೇಕು. ಅದನ್ನ ನೆಕ್ಸ್ಟ್ ಬ್ಲಾಗಲ್ಲಿ ನಿಮ್ಮ ಜೊತೆಗೆ ಶೇರ್ ಮಾಡ್ತೀನಿ. ಯಾವ ರೀತಿ ಚಕ್ಲಿ ಮಾಡಿದೆ, ಕಡುಬು ಕೂಡ ಹೇಗೆ ಮಾಡಿದೆ ಅನ್ನೋದನ್ನು ನೆಕ್ಸ್ಟ್ ಬ್ಲಾಗಲ್ಲಿ ಶೇರ್ ಮಾಡ್ತೀನಿ.
ಉಂಡೆಗಳು ಕಟ್ಟಾಯಿತು. ಇವಾಗ ಇದನ್ನು ದೇವ್ರ ಮನೆಗೆ ತೊಗೊಂಡೋಗಿ ಇಡ್ತೀನಿ. ಎಷ್ಟು ಥರ ಉಂಡೆ ಇದೆ ನೋಡಿ.
ಗಣೇಶ ಹಬ್ಬ ಅಂದರೆ ಒಂಥರ ಸಂಭ್ರಮ ಅಲ್ವಾ? ಎಲ್ಲ ಹಬ್ಬಕ್ಕಿಂತ ಹೆಚ್ಚಿನ ಸಂಭ್ರಮ ಇದರಲ್ಲೇ ಇರುತ್ತೆ. 8-10 ದಿವಸ ಮುಂಚೆನೇ ಚಕ್ಲಿ, ವಡೆ, ಅತಿರಸ, ಕರ್ಜಿಕಾಯಿ ಎಲ್ಲನೂ ಮಾಡಿರ್ತೀವಿ. ಹಬ್ಬದ ದಿವಸ ಸ್ವಲ್ಪ ಸ್ವಲ್ಪನೇ ನೈವೇದ್ಯಕ್ಕೆ ಅಂತ ಮಾಡೋದು. ಗಣೇಶನ್ ತರೋ ಮನೆಯಲ್ಲಂತೂ 21 ಥರ ಬಗೆ ಮಾಡ್ತಾರೆ. ಅದು ಮಾಡಬೇಕು, ಇದು ಮಾಡಬೇಕು ಅನ್ನೋ ಸಂಭ್ರಮ. ಉಗಿಯಲ್ಲಿ ಮಾಡಿದ್ದು ಮಾಡಬೇಕು, ಎಣ್ಣೆಯಲ್ಲಿ ಕರ್ದಿದ್ದು ಮಾಡಬೇಕು, ಸ್ವೀಟ್ ಮಾಡಬೇಕು, ಖಾರ ಮಾಡಬೇಕು, ಹಾಗೆಯೇ ಹಾಗಲಕಾಯ್ದು ಅಡುಗೆ ಮಾಡಬೇಕು, ಕೆಸುವಿನ ಸೊಪ್ಪಿದ್ದು ಮಾಡಬೇಕು, ಅದು ಇದು ಅಂತೇಳಿ ತುಂಬ ಥರ ಮಾಡೋದಕ್ಕೆ ಅಂತ ಕಾಯ್ತಾನೇ ಇರ್ತೀವಿ ಅಲ್ವ. ಎಷ್ಟು ಸಂಭ್ರಮದಿಂದ ಎಷ್ಟು ಉತ್ಸಾಹದಿಂದ ಮಾಡ್ತಾ ಇರ್ತೀವಿ. ಗಣೇಶ ಹಬ್ಬ ಅಂದರೆ ಮೊದಲಿನ ದಿನವೇ ಎಷ್ಟೊಂದು ತಯಾರಿ ಇರುತ್ತೆ ಅಲ್ವಾ. ಹಾಗೆ ಗೌರಿ ಹಬ್ಬ ಕೂಡ ತುಂಬ ಚೆನ್ನಾಗಾಯಿತು. ಹಸ್ಬೆಂಡ್ ಪೂಜೆ ಎಲ್ಲ ತುಂಬ ಚೆನ್ನಾಗಿ ಮಾಡಿದ್ರು, ನೈವೇದ್ಯಕ್ಕೆಲ್ಲ ಮಾಡಿದ್ದೆ. ಹಾಗೆ ನಾನು ಅಷ್ಟೋತ್ತರ ಎಲ್ಲ ಓದಿ ಕುಂಕುಮಾರ್ಚನೆ ಎಲ್ಲ ಮಾಡಿ ಶಿವಪಾರ್ವತಿ ಫೋಟೋ ಇಟ್ಟು ಅದಕ್ಕೆ ಹಾರ ಎಲ್ಲ ಹಾಕಿ ಪೂಜೆ ಎಲ್ಲ ಮಾಡಿದ್ದಾಯಿತು. ಯಾಕೆಂದರೆ ಕಲಶ ಎಲ್ಲ ಮತ್ತೆ ಸ್ಥಾಪನೆ ಮಾಡಿ ಪೂಜೆ ಮಾಡಲ್ಲ, 16 ವರ್ಷ ವ್ರತ ಮುಗಿದಿತ್ತಲ್ಲ. ಹಾಗೆ ತಾಯಿ ಬಾಗಿನವನ್ನು ತೆಗೆದಿಟ್ಟಿದ್ದೆ. ಕುಡಿ ಬಾಳೆಯಲ್ಲಿ ಅಕ್ಕಿ, ಕಾಯಿ, ಸೀರೆ, ಕಣ, ಹಾಗೆ ಬಾಗಿನಕ್ಕೆ ಏನೆಲ್ಲ ಇಡ್ತೀವಲ್ಲ ಅದೆಲ್ಲವನ್ನು ಇಟ್ಟು ನಂತರ ನೀರು ಬಿಟ್ಟು ಎತ್ತಿಟ್ಟಿರ್ತೀವಿ. ಯಾವಾಗ ಅಮ್ಮನ ಮನೆಗೆ ಹೋಗ್ತೀವೋ ಆವಾಗ ತೊಗೊಂಡೋಗಿ ಕೊಡೋದು, ಅಥವಾ ಅಮ್ಮ ಬಂದರೆ ಅವರಿಗೆ ಅರ್ಶಿನ ಕುಂಕುಮ ಕೊಟ್ಬಿಟ್ಟು ಆ ಟೈಮಲ್ಲಿ ಕೊಡುವಂಥದ್ದು. ಹಾಗೆ ಚಕ್ಲಿ ಮಾಡಿದ್ದೆ, ತುಂಬಾ ಚೆನ್ನಾಗಾಗಿತ್ತು. ದಿಢೀರಂತ ಮಾಡುವಂಥದ್ದು, ಯಾರು ಬೇಕಾದರೂ ಮಾಡ್ಕೋಬೋದು, ತುಂಬ ಸುಲಭ. ನಾಳೆ ವಿಡಿಯೋದಲ್ಲಿ ಅದನ್ನ ಶೇರ್ ಮಾಡ್ತೀನಿ, ಹೇಗೆ ಮಾಡೋದು, ಪೂಜೆ ಹೇಗಾಯಿತು, ಇದೆಲ್ಲ ನಾಳೆ ವಿಡಿಯೋದಲ್ಲಿ ನಿಮ್ಮ ಜೊತೆಗೆ ಶೇರ್ ಮಾಡ್ಕೊಳ್ತೀನಿ. ಇವತ್ತಿನ ವ್ಲಾಗ್ ನಿಮ್ಗೆ ಇಷ್ಟ ಆಗಿದ್ದರೆ, ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೇರೆಯವ್ರ ಜೊತೆ ಕೂಡ ಶೇರ್ ಮಾಡ್ಕೊಳ್ಳಿ. ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಮೆಂಟಲ್ಲಿ ತಿಳಿಸಿ, ಹಾಗೆ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ ಸ್ನೇಹಿತರೆ. ನಾಳೆ ವ್ಲಾಗಲ್ಲಿ ಮತ್ತೆ ಸಿಗೋಣ.